Hi friends, welcome to my channel Nishu Online Services. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಟೀಚರ್ ಹುದ್ದೆಗಳಿಗೆ ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಯಾರೆಲ್ಲ ಈಗ ಗೌರ್ನಮೆಂಟ್ ಜಾಬ್ಗಳಿಗೆ ವೇಟ್ ಮಾಡ್ತಾ ಇದ್ದೀರೋ ಅಂಥವರು ಈ ಒಂದು ಅಂಗನವಾಡಿ ಟೀಚರ್ಸ್ ಹುದ್ದೆಗಳಿಗೆ ನೀವು ಸಹ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಹಾಗಾದರೆ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಯಾವುದು, ಹಾಗೆ ಎಷ್ಟು ಹುದ್ದೆಗಳು ಖಾಲಿ ಇವೆ, ಯಾವ ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ, ನೆಕ್ಸ್ಟು ಇಲ್ಲಿ ವಯಸ್ಸಿನ ಮಿತಿ ಎಷ್ಟು ಕೊಟ್ಟಿದ್ದಾರೆ, ಗರಿಷ್ಠ ಎಷ್ಟಿರಬೇಕು, ಕನಿಷ್ಠ ಎಷ್ಟಿರಬೇಕು, ಹಾಗೆ ಇಲ್ಲಿ ಯಾವ ಯಾವ ತಾಲೂಕುಗಳಲ್ಲಿ ಈ ಒಂದು ಅಂಗನವಾಡಿ ಟೀಚರ್ ಹುದ್ದೆಗಳಿಗೆ ಖಾಲಿ ಇವೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಎಷ್ಟು ಹುದ್ದೆಗಳು ಖಾಲಿ ಇವೆ ಅಂತ ನಾವು ನೋಡೋದಾದರೆ ಒಟ್ಟು 384 ಹುದ್ದೆಗಳು ಖಾಲಿ ಇವೆ. ಇದರಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ 106 ಪೋಸ್ಟ್ಗಳು ಖಾಲಿ ಇವೆ. ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ 278 ಪೋಸ್ಟ್ಗಳು ಖಾಲಿ ಇವೆ. ನೆಕ್ಸ್ಟು ವಿದ್ಯಾರ್ಹತೆ ಅಥವಾ ಎಜುಕೇಷನ್ ಕ್ವಾಲಿಫಿಕೇಷನನ್ನು ನಾವು ನೋಡೋದಾದರೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಳಿಗೆ PUC ಅಥವಾ ಡಿಪ್ಲೊಮೊ ಆಗಿರಬೇಕು. ನೆಕ್ಸ್ಟು ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ 10th pass ಆಗಿರಬೇಕು, ಅಂದರೆ SSLC complete ಆಗಿರಬೇಕು. ಅಂಥವರು ಈ ಒಂದು ಹುದ್ದೆಗಳಿಗೆ, ಅಂಗನವಾಡಿ ಟೀಚರ್ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಬಹುದು. ನೆಕ್ಸ್ಟು ವಯೋಮಿತಿ ನೋಡೋದಾದರೆ ನಾವು ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 35 ವರ್ಷ ವಯಸ್ಸು ಆಗಿರಬೇಕು. ನೆಕ್ಸ್ಟು ಈ ಒಂದು ಅಂಗನವಾಡಿ ಟೀಚರ್ ಹುದ್ದೆಗಳಿಗೆ ಯಾವ ರೀತಿ ಆಯ್ಕೆ ಮಾಡ್ಕೊತಾರೆ, ಆಯ್ಕೆ ವಿಧಾನ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ ಇಲ್ಲಿ ಯಾವುದೇ ಎಕ್ಸಾಮು ಸಹ ಇರೋದಿಲ್ಲ. ಡೈರೆಕ್ಟು ಅಂದರೆ ನೇರ ಸಂದರ್ಶನ ಹಾಗೆ ಮೆರಿಟ್ ಪಟ್ಟಿ ಮೂಲಕ ಈ ಒಂದು ಅಂಗನವಾಡಿ ಟೀಚರ್ ಹುದ್ದೆಗಳಿಗೆ ಆಯ್ಕೆಯನ್ನು ಮಾಡ್ತಾರೆ. ನೆಕ್ಸ್ಟು ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಹಾಗೆ ಕೊನೆ ದಿನಾಂಕ ನಾವು ನೋಡೋದಾದರೆ ಈ ಅರ್ಜಿ ಸ್ಟಾರ್ಟ್ ಆಗಿದ್ದು ಜನವರಿ 10ನೇ ತಾರೀಕು 2024, ಕೊನೆ ದಿನಾಂಕ ಬಂದು ಫೆಬ್ರವರಿ 5ನೇ ತಾರೀಕು 2024. ಇಲ್ಲಿ ಫೆಬ್ರವರಿ 5ನೇ ತಾರೀಕುವರೆಗೂ ಈ ಒಂದು ಟೀಚರ್ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ನೆಕ್ಸ್ಟು ಉದ್ಯೋಗ ಸ್ಥಳ ನಾವು ನೋಡೋದಾದರೆ ತುಮಕೂರು ಡಿಸ್ಟಿಕ್. ಈ ತುಮಕೂರು ಡಿಸ್ಟಿಕ್ನಲ್ಲಿ ಯಾವ ತಾಲೂಕಿನಲ್ಲಿ ಯಾವ ಸ್ಥಳದಲ್ಲಿ ಆಗ್ತಾರೋ ಅಲ್ಲಿಗೆ ಹೋಗಿ ನಾವು ಕೆಲಸವನ್ನು ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಈ ಒಂದು ಅಂಗನವಾಡಿ ಟೀಚರ್ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ ನಮಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಥವಾ ನಾವು ಅಪ್ಲೈ ಮಾಡಿದ್ಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸನ್ನು ಕೊಡಬೇಕು ಅಂತ ನಾವು ಈಗ ಒಂದೊಂದಾಗಿ ನೋಡ್ತಾ ಹೋದರೆ, ಫಸ್ಟು ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಿದಾಗ ಒಂದು ಅಲ್ಲಿ ಅಕ್ನಾಲೆಜ್ಮೆಂಟ್ ಬರುತ್ತೆ. ಆ ಒಂದು ಆನ್ಲೈನ್ ಅಪ್ಲಿಕೇಶನ್ನು ಅಥವಾ ಅಕ್ನಾಲೆಜ್ಮೆಂಟು ಇಟ್ಕೊಂಡಿರಬೇಕು. ಅದ್ರ ಜೊತೆ ಬರ್ತ್ ಸರ್ಟಿಫಿಕೇಟು, ಜನನ ಪ್ರಮಾಣ ಪತ್ರ ಅಥವಾ SSLC marks card, marks card ಇದ್ದರೆ ಮಾರ್ಕ್ಸ್ ಕಾರ್ಡು, ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂದರೆ ಬರ್ತ್ ಸರ್ಟಿಫಿಕೇಟು ಬೇಕಾಗಿರುತ್ತೆ. ನೆಕ್ಸ್ಟು ವಾಸಸ್ಥಳ ಪ್ರಮಾಣ ಪತ್ರ, next caste and income certificate, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಹಾಗೆ ಇಲ್ಲಿ ವಿಧವೆಯರು ಯಾರಾದರೂ ಈ ಒಂದು ಅಂಗನವಾಡಿ ಹುದ್ದೆಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಅಂಥವರು ಗಂಡನ ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗಿರುತ್ತೆ. ಹಾಗೆ ಅಂಗವಿಕಲರು ಯಾರಾದರೂ ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ನೀವು ಸಹ ಅಂಗವಿಕಲ ಕಾರ್ಡನ್ನು ತೋರಿಸ್ಬೇಕಾಗಿರುತ್ತೆ. ಹಾಗೆ ಆಧಾರ್ ಕಾರ್ಡು. ಇಷ್ಟು ಡಾಕ್ಯುಮೆಂಟ್ಸು ಸಹ ಈ ಒಂದು ಅಂಗನವಾಡಿ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರುತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಸ್ ಜೊತೆಗೆ ನೀವು ಅಪ್ಲಿಕೇಶನನ್ನು ಹಾಕಬೇಕಾದ್ರೆ ನಿಮ್ಮ ಫೋಟೋವನ್ನು ಸಹ ಕೊಡಬೇಕು, ಹಾಗೆ ನಿಮ್ಮ ಸೈನು ಸಹ ಕೇಳ್ತಾರೆ. ಇದಾದಮೇಲೆ ನಿಮ್ಮ ಇಮೇಲ್ ID ಹಾಗೆ ನಿಮ್ಮ ಫೋನ್ ನಂಬರು, ಈ ಎಲ್ಲ ಮಾಹಿತಿಯನ್ನು ನೀವು ಅಪ್ಲೈ ಮಾಡಬೇಕಾದ್ರೆ ಕೊಡಬೇಕಾಗಿರುತ್ತೆ. ನೆಕ್ಸ್ಟು ಈ ಎಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡೋಗಿ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನೀವು ನೀಡಬೇಕಾಗಿರುತ್ತೆ ಈ ಡಾಕ್ಯುಮೆಂಟ್ಸನ್ನು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.